ಲಕ್ಷ್ಮಣ್ ದೇವರ್, ಅಮರ್ ಲಂಗೋಟಿ ಇವರು ನಡೆಸಿಕೊಡ್ಬೇಕಾಗಿ ವಿನಂತಿ. ಈಗ ಶ್ರೀ ಈರಣ್ಣ ಅಂಗಡಿಯವರು. ಶ್ರೀ
ಈ ಯೋಗಿ ಜೋಡಿ ಕಿ. ಇವ್ರು ಹಿಂದಿನವ್ರು, ನೀವು ಇರಿ. ಬೋಲೋ ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ. ಮುಂದೆ ನೋಡಿ, ಜಾಗ ಖಾಲಿ ಮಾಡಿ.
ಸಾಕಷ್ಟು ಬೆನ್ನೆಲುಬಾಗಿ ಸಹಾಯ ಸಹಕಾರವನ್ನು ನೀಡಿರ್ತಕ್ಕಂಥವರು. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಕರ್ನಾಟಕ ಮಾತಾ.
ನೀವಾಗಿ ನೀವು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಭಗವಂತ, ಆಂಜನೇಯ ಮತ್ತು ಎಲ್ಲ ಗುರು ಹಿರಿಯರು ನಮ್ಮನ್ನು ಆಯ್ಕೆ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಕಳಿಸ್ಯಾರ ಹಾಗೂ ಯೋಗಕ್ಕೆ ಸೇರ್ಸ್ಯಾರ. ನಿತ್ಯ ನಡೆಯುವಂಥ ಈ ಯೋಗ ಕೇಂದ್ರದಾಗೆ ಆ ದೇವರು ಅಂದ್ರೆ ನೀವು ಈ ಗೋಕಾಕಿನ ಯೋಗ ಅಂಬಾಸಡರ್ಗಳು, ನೀವೆಲ್ಲರೂ ಇಲ್ಲಿ ಬಂದಿರೋರು. ನಾವಿಲ್ಲಿ ಯಾರಿಗೆ ಸನ್ಮಾನ ಮಾಡಿದ್ದೀವಿ ಅವರೆಲ್ಲರೂ ಯೋಗದ ಅಂಬಾಸಡರ್ಗಳು. ಅದಕ್ಕೆ ಆ ಭಗವಂತನ ಆಯ್ಕೆ ಇದೆಯಲ್ಲ, ಈ ಸನ್ಮಾನ ಗೌರವ ಎಲ್ಲ ಇದ್ರೂ ಅದು ಅವರಿಗೆ ಅವರಿಂದನೇ ಬಂದಿದ್ದು. ಆದರೆ ಅದು ಅವರಿಗೆ ಅರ್ಪಣೆ ಆಗ್ಬೇಕು. ಅಷ್ಟಾಂಗ ಯೋಗದಲ್ಲಿ ಕೊನೆಯದೇನು, ಯಮ ಮತ್ತು ನಿಯಮದಲ್ಲಿ, ನಿಯಮದ ಕೊನೆ ವಾಕ್ಯ ಏನಿದೆ? ಈಶ್ವರ ಪ್ರಣಿಧಾನ. ಶೌಚ ಸಂತೋಷ ತಪಸ್ವಾಧ್ಯಾಯ ಈಶ್ವರ ಪ್ರಣಿಧಾನ. ನೀನು ಮಾಡಿದ ಎಲ್ಲವನ್ನು ಭಗವಂತನಿಗೆ ಅರ್ಪಿಸು, ಸಮರ್ಪಿಸು ಅಂತ ಇದೆಯಲ್ಲ, ಅದನ್ನು ಆ ಸ್ವಭಾವ ನಮ್ಮೆಲ್ಲರದ್ದು ಆಗ್ಬೇಕು. ಯಾರೋ ಯಾರೋ ಬೈತಾರಂತ ಕುಗ್ಗಬಾರದು. ವಿಶ್ವಾಸ ಬದುಕಿಸುತ್ತದೆ, ಸಿದ್ದೇಶ್ವರಪ್ಪ ಹೇಳ್ತಿದ್ರು, ಸಂದೇಹ ಸಾಯಿಸುತ್ತದೆ. ಅದಕ್ಕೆ ಎಲ್ಲವನ್ನು ಆ ಭಗವಂತನಿಗೆ, ಆ ಗುರುಗಳಿಗೆ ನಾವು ಅರ್ಪಿಸಿಬಿಟ್ರೆ ಆತ ಯಾವಾಗಲೂ ನಮ್ಮನ್ನು ಸೋಲಕ್ಕೆ ಬಿಡಂಗಿಲ್ಲ. ಎಲ್ಲ ಕಡೆ ಗೆಲ್ತೀರ, ಆದರೆ ಅರ್ಪಣೆ ಆಗಬೇಕು, ಸಮರ್ಪಣೆ ಆಗಬೇಕು. ಆ ಗುಣ ಈ ಯಲ್ಲಪ್ಪ ಕುರುಬಗಟ್ಟಿ ಅವರ ಒಳಗಡೆ ನಾನು ಕಂಡೀನಿ. ಆ ಗುಣ ಎಲ್ಲರಲ್ಲೂ ಬರಲಿ. ಯಾಕಂದ್ರೆ ಇವ್ರಿಗೆ ಮಾರ್ಗದರ್ಶನ ನಮ್ಮ ದಡ್ಡಿಮನಿಯವರು ಆರಂಭದಿಂದ ಮಾಡಾಕತ್ತಾರ. ನಮಗೆ ಆರತಿ ಗುಗ್ವಾಡಕ್ಕ, ಈ ಕೇಂದ್ರ ಆರಂಭ ಮಾಡಿದವರು ಆರತಿ ಗುಗ್ವಾಡಕ್ಕ ಅವರಿಗೆ ಮತ್ತು ಸಂಪೂರ್ಣ ತಂಡಕ್ಕೆ ವಿಶೇಷ ಅಭಿನಂದನೆಗಳು. ನಾನು ಒಂದೇ ಮಾತು ಹೇಳ್ತೀನಿ, ಮೊನ್ನೆ ಹರಿದ್ವಾರದ ಮೀಟಿಂಗ್ನಲ್ಲಿ ಹೇಳಿದ್ದೆ, ನಮ್ಮ ರಾಜ್ಯ ಸಮಿತಿಯ ಬಹಳ ಜನ ಹಿರಿಯರು ಅವರು ಯಾವಾಗೂ, ಕೆಲವರು ಸ್ವಾಮೀಜಿನ ನೋಡಿ, ಟಿವಿ ನೋಡಿ ಕಲ್ತರು, ಹರಿದ್ವಾರ ಹೋಗಿ ಬಂದರು. ಆದರೆ 90% ನಮ್ಮ ಈ ರಾಜ್ಯ ಸಮಿತಿಯಲ್ಲಿ ಇರುವಂಥ ಸಾಧಕರು, ನಾನು ಆವಾಗ 2005-6ರಿಂದ ಏನು ಶಿಬಿರ ಆರಂಭ ಮಾಡಿದ್ದೆ, ಆ ಶಿಬಿರಾರ್ಥಿಗಳಾಗಿ ಇವತ್ತು ರಾಜ್ಯ ಮಟ್ಟದ ಪ್ರಭಾರಿಗಳಾಗಿ ಬಹಳ ವಿಶಿಷ್ಟ ಸಾಧಕರಾಗಿ ಜಿಲ್ಲೆ ಜಿಲ್ಲೆಗೆ ಹೋಗಿ ತರಬೇತಿ ನೀಡ್ತಾ ಇದ್ದಾರಲ್ಲ, ನಿಜವಾಗಿ ನಮ್ಮೆಲ್ಲರಿಗೆ ನಮ್ಮ ಸುತ್ತಮುತ್ತ ನಮ್ಮ ಅಕ್ಕಪಕ್ಕ ಇರುವವರು ಯೋಗಕ್ಕೆ ಬಂದು ಯೋಗ ಸೇವೆ ಮಾಡಿ ಅವರು ಗೌರವ ಪಡಿತಾರಲ್ಲ, ಆವಾಗ ಅವ್ರಿಗಿಂತ 100 ಪಟ್ಟು ಆನಂದ, 100 ಪಟ್ಟು ಖುಷಿ ನಮಗೆ ಆಗಬೇಕು. ಅದು ಇಡೀ ರಾಜ್ಯದಲ್ಲಿ ನನಗಾಗ್ತಾ ಇದೆ. ನಾನು ಈಗಾಗಲೇ ಹೇಳಿದ್ರೆ 5,000ಕ್ಕಿಂತ ಹೆಚ್ಚು ಜನರಿಗೆ ನನಗೆ ಬಂದ ಗೌರವ, ನನಗೆ ಬಂದ ಸನ್ಮಾನ ಅವ್ರಿಗೆ ಅರ್ಪಣೆ ಮಾಡಿದ್ದೇನಲ್ಲ, ಇದನ್ನು ಈಗ ನೆಕ್ಸ್ಟ್ ನೀವು ಮಾಡಬೇಕು. ಇದು ಮಾಡಿದರೆ ಗೋಕಾಕ ರಾಜ್ಯಕ್ಕೆ ಒಂದು ಮಾದರಿ ತಾಲೂಕಾಗ್ತದೆ, ಬೇಗನೆ ಜಿಲ್ಲೆ ಆಗಲಿ ಅಂತ ಹಾರೈಸ್ತೇನೆ. ಕಡಿಮೆ ಮಾಡಿ ಸೌಂಡ್.
ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ, ಜೋರಾಗಿ ಚಪ್ಪಾಳೆ. ಧನ್ಯವಾದಗಳು, ಧನ್ಯವಾದಗಳು ಸರ್, ಗುರುಜಿ ಧನ್ಯವಾದಗಳು. ಎರಡನೇ ತಂಡ ರಮೇಶ್ ಅಡಿಗ್ನಾಳ್, ಲಕ್ಷ್ಮಣ್ ದೇವರ್, ಗಣಪತಿ ಬಾಗೋಜಿ.
ರೆಡಿ ಮುನ್ನೋಡಿ ಸರ್, ಇಲ್ಲಿ ನೋಡ್ರಿ ಸರ್, ಈ ಕಡೆ ನೋಡಿ.
ತೆಗಿ. ಜೈ ಜೈ ಶ್ರೀರಾಮ್.
ಹಾ, ಬರ್ರಿ. ಯಾಕ್ ಬರ್ರಿ.